ನವಲಗುಂದ: ರಾಜ್ಯಾದ್ಯಂತ ಇಂದು ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಪ್ರಾರಂಭಗೊಂಡಿದೆ. ತಾಲೂಕಿನ ಎಲ್ಲ ಪರೀಕ್ಷಾ ಕೇಂದ್ರದಲ್ಲೂ ಪರೀಕ್ಷೆ ಸುಗಮ ರೀತಿಯಲ್ಲಿ ಜರುಗಿದೆ. ತಹಶೀಲ್ದಾರ ಸುಧೀರ ಸಾವುಕಾರ ಪಟ್ಟಣದ ಮಾಡೆಲ್ ಹೈಸ್ಕೂಲ್ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನೂ 2658 ಮಕ್ಕಳು ಪರೀಕ್ಷೆ ಬರೆಯುತ್ತಿದ್ದು, ಅದರಲ್ಲಿ 27 ಮಕ್ಕಳು ಇಂದು ನಡೆದ ಕನ್ನಡ ವಿಷಯ ಪರೀಕ್ಷೆಯಲ್ಲಿ ಗೈರು ಹಾಜರಾಗಿದ್ದಾರೆ ಎಂದು ಬಿಒ ಶಿವಾನಂದ ಮಲ್ಲಾಡ ತಿಳಿಸಿದ್ದಾರೆ.
2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ SSLC ವಾರ್ಷಿಕ ಪರೀಕ್ಷೆಗಳು ದಿನಾಂಕ 21-3-25ರಿಂದ 4-4-2025ರವರೆಗೆ ನಡೆಯಲಿದ್ದು, ಇವತ್ತು ಕನ್ನಡ ವಿಷಯದ ಪರೀಕ್ಷೆ ಮುಕ್ತಾಯಗೊಂಡದ್ದು. ಪರೀಕ್ಷೆಗಳು ಚೆನ್ನಾಗಿ ನಡೆದಾಗ್ತವೆ. ಒಟ್ಟು ನಮ್ಮ ಅಖಂಡ ನವಲಗುಂದ ತಾಲೂಕಿನಲ್ಲಿ ಒಟ್ಟು 2658 ಮಕ್ಕಳು ಪರೀಕ್ಷೆನೆ ಬರೆಯುತ್ತಿದ್ದಾರೆ. ಆದರೆ ಆಯಾ ದಿನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಕ್ಕಳ ಸಂಖ್ಯೆ, ಒಟ್ಟು ಮಕ್ಕಳ ಸಂಖ್ಯೆ ವೇರಿಯೇಷನ್ ಆಗ್ತಾ ಇದ್ದು, ಇವತ್ತು ನಡೀತಕ್ಕಂಥ ಕನ್ನಡ ವಿಷಯ ಪತ್ರಿಕೆಯಲ್ಲಿ ಪ್ರಥಮ ಭಾಷೆಗೆ ಹಾಜರಾಗತಕ್ಕಂಥವ್ರು 2511 ಮಕ್ಕಳು ಹಾಜರಾಗಬೇಕಾಗಿತ್ತು. ಆದರೆ ಹಾಜರಾದವರು 2484 ಮಕ್ಕಳು. ಇವತ್ತು ಪ್ರಥಮ ಭಾಷೆಗೆ 27 ಮಕ್ಕಳು ಗೈರು ಆದ ಮಕ್ಕಳು ಇರ್ತವೆ. ಒಟ್ಟಾರೆಯಾಗಿ ನಮ್ಮ ನವಲಗುಂದ ತಾಲೂಕಿನಲ್ಲಿ ಪರೀಕ್ಷೆ ಉತ್ತಮವಾಗಿ ನಡೀಲಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಏಪ್ರಿಲ್ 4ರವರೆಗೆ ಈ ಪರೀಕ್ಷೆಗಳು ಅವ್ಯಾಹತವಾಗಿ ನಡೆಯುತ್ತವೆ.